ಕಾರುಣ್ಯ ಮೇಡಮ್. ಅಯ್ಯೋ ಭಗವಂತ, ನೀವಾ ಹರ್ಷ ಅವರೇ? ಹೌದು ನಾನೇ. ಯಾಕೆ ಮೇಡಮ್, ಏನಾಯ್ತು? ಅಮ್ಮ ಅಮ್ಮ, ಮೌ ಇಲ್ಲಿ ಹರ್ಷ ಬಂದಿರೋದು ಡಾಕ್ಟ್ರು.
ಅಯ್ಯೋ ನೀನು ಬಾಯ್ಕ ಅಮ್ಮನ್ನಾಕ ನಿನ್ನ ಮಗಕ ಬೆಂತಿ ಇತ್ತ. ಏನಪ್ಪ ಇಷ್ಟೊತ್ನಾಗ ಬಂದು ಬಾಯ್ ಬರ್ಕಂತ ಇದ್ದೆ ನಮ್ಮನೆ ಹತ್ರ?
ಆಂಟಿ ಯಾಕಂಟಿ, ಏನಾಯ್ತಂಟಿ?
ಅಯ್ಯೋ ನಾನು ದೆವ್ವ ಬನ್ನಿತದೆ ಅಂತ ಹೇಳ್ತಾ ಇದ್ದೀನಿ ಎಲ್ಲಾರ್ಕೂ. ಅಯ್ಯೋ ಒಳ್ಳೆ ಊರಿಗೂ ನೀನು ಏನಕ್ಕ ಇಷ್ಟೊತ್ತಾಗ ಬಂದಿರೋದು ನೀನು?
ಅಯ್ಯೋ ಆಂಟಿ, ದೆವ್ವ ಅಲ್ಲ ನಾನು.
ಅಯ್ಯೋ ನೀ ಬಾಯ್ಕ ಮನ್ನಾಕ.
ಯಾಕೆ ಕರುಣೆ ನಿಮ್ಮಮ್ಮ ಹಿಂಗೆ ಬೈತಾ ಇದ್ದಾರೆ? ನೀನು ಇಷ್ಟೊತ್ತಲ್ಲಿ ಬಂದು ಬಡ್ಕೊಂತ ಇರೋದು ನೋಡಿ ದೆವ್ವ ಅಂತ ಅನ್ಕೊಂಬಿಟ್ಟವ್ರು ನೀನು. ಅದಕ್ಕೆ. ದೆವ್ವನ? ಈಗಿನ ಕಾಲದಲ್ಲಿ ದೆವ್ವ ಇರುತ್ತಾ?
ಲೇ ಬರ ಇತ್ತ ಇವಳೊಬ್ಳೆ ಹೋಗಿ ಮುಂದಕ್ಕೆ ನಿಂತಾನೆ ಅವಳು ಈ ಕರೆಕ್ ಬರ. ಅವನ ಹತ್ರ ಹೆಚ್ಚು ಮಾತಾಡಕ್ಕ.
ಮಾತಾಡು ಮಾತಾಡು.
ದೆವ್ವ ಅಂತ ಹೇಳ್ತೀಯನಪ್ಪ? ಅಯ್ಯೋ ಭಗವಂತ, ದೆವ್ವ ಇತ್ತಪ್ಪ. ಹ್ಞೂ ಇವಾಗ 4-5 ವರ್ಷದಿಂದ ದೆವ್ವ ಇಲ್ಲ. ಇತ್ತು ನಿನ್ನಗೆ ಬಂದು ಬಾಯಿ ಬರ್ಕೊಂತ ಇತ್ತು. ಅದೆಲ್ಲ ತಾತ ಬಿರು. ಇವಾಗ ಇಷ್ಟೊತ್ತಾಗ ಬಂದಿರೋದೇನು ಏನು ಟಮಟಾಡ?
ಇದು ಆಂಟಿ. ಹ್ಞೂ.
ಏನು ಹೇಳು ಬಿಡು ಬಿಡಿನ. ಹೌದು ನಗು ಅಂತಲ್ಲು ನಿಕ ಫೋನ್ ಮಾಡಿರಲಿಲ್ಲ ನಾಳೆ ಬರಕ್ಕಂತ?
ಇಲ್ಲ ಮಾಡಿಲ್ಲ, ಏನು ಹೇಳಿಲ್ಲ ಅಂಕಲ್.
ಅಯ್ಯೋ ಅವನ ಬಾಯ್ ಗಮನಾಕ ಓ.
ಯಾಕಂಟಿ ಏನಾಯ್ತು?
ಲೇ ನೀನ್ ನಿಮ್ಮ ಅಪ್ಪಂತ ಹೇಳಿಲ್ಲನೇ ನಾಳೆ ಬರಕ್ ಹೇಳು ಅಂತ?
ಕೇಳಿದ್ನಲ್ಲ ಪಪ್ಪಗೆ ಫೋನ್ ಮಾಡ್ತೀನಿ ಅಂದ್ರಲ್ಲ, ಫೋನ್ ಮಾಡಿಲ್ಲ ಕರುಣೆ ಯಾರು ನನಗೆ. ಅಯ್ಯೋ ಇದೇನು ಹರ್ಷ ಹಿಂಗೆ ಹೇಳ್ತಾ ಇದ್ದೀರಾ? ಇಲ್ಲ ನಿಜವಾಗ್ಲೂ ಅಂಕಲ್ ನಂಗೆ ಫೋನೇ ಮಾಡಿಲ್ಲ.
ಲೇ ನಗು ನಗು ಬೆಳಕು ಅಂತಲಿ ಅವನು ನಿಮ್ಮ ಅಪ್ಪನು ಏನು ತಮ್ಮೆ ಅದನ ತಮ್ಮೆ ಅದನ ಹೇಳ. ಎಲ್ಲ ನೋತನ್ಲೆ ಮುಖ ಮುತ್ತಿತ್ತಾನೆ. ನೀನ್ ಬಂದಿರೋದು ಹೇಳಪ್ಪ. ಇಚ್ಚತ್ತಾಗ ಹೆಂಗೆ ಹಿಂಗೆಲ್ಲ ಬಕ್ಕುದಪ್ಪ. ಹ್ಞೂ ದಾಡಿನ ತಡೀರಲ್ಲ, ಕಳ್ಳರು ಕಾಕರು ದೌಲು ಪಿತಾಚಿಲು ಇರ್ತವೆ. ನೀವು ತಿತ್ತೋಳು ಏನು ಗೊತ್ತಲ್ಲ, ಏನು ಬಂದಿರೋದು ಹೇಳು.
ಅದೇ ಆಂಟಿ, ಸ್ವಾಮಿಗಳು ಹೇಳಿದ್ರು, ನಾನು ಶಾಸ್ತ್ರ ಕೇಳಕ್ಕೆ ಹೋಗಿದ್ದೆ.
ಹ್ಞೂ ಯಾ ತಾಮಿಲು?
ಅದು ನಮ್ಮನೆ ದೇವಸ್ಥಾನ ಸ್ವಾಮಿಗಳು. ಇವತ್ತು ಶ್ರಾವಣ ಶನಿವಾರ ಅಲ್ಲ, ಇವತ್ತು ನೀನು ಹೋಗಿ ನಿನ್ನ ಮದುವೆ ಆಗೋ ಹುಡುಗಿ ಮುಖ ನೋಡಿದ್ರೆ ನಿನಗೆ ಅದೃಷ್ಟ ಜಾಸ್ತಿ ಆಗುತ್ತೆ, ಇನ್ನೂ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಕಟ್ಬೋದು, ಇವಾಗ ಒಂದು ಹಾಸ್ಪಿಟ್ಲ್ ಐತೆ, ಇನ್ನೂ 6 ಹಾಸ್ಪಿಟ್ಲ್ ಕಟ್ಬೋದು ಅಂತ ಹೇಳಿದ್ರು.
ಅವನು ಯಾವನವನು ತಿತ್ತ ತೊಳಿದವನು ತಾಮಿಲು ಹಂಗೇನವನೇ? ಒಂದು ಫೋನ್ ಮಾಡ್ಕೊರು, ನಾನು ಹೇಳ್ತೀನಿ ಅವನ ಹತ್ರ.
ಅಯ್ಯೋ ಆಂಟಿ, ಅವ್ರು ದೊಡ್ಡ ಸ್ವಾಮಿಗಳು ಆಂಟಿ. ಹ್ಞೂ, ಇದು ಹಿಮಾಚಲ ಪ್ರದೇಶದಿಂದ ಬಂದಿರೋದು.
ಓ ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ಟವನ? ಅಲ್ಲಿ ಬಲೆ ತೊಲಿ ಅಂತಪ್ಪ. ಹ್ಞೂ ಇಡೋಕ್ಕಾಗಲ್ಲಂತೆ ತೊಲಿ ಅಂತೆ, ಅದಕ್ಕೆ ಇಲ್ಲಿಗೆ ಬಂದ್ಬಿಟ್ಟವನೆ.
ಹ್ಞೂ ಅದೇ ಅದೇ.
ಓ ಇವಾಗ ನೀನು ಚೈತನ್ಯ ಮಕ್ಕ ನೋರಕ?
ಹ್ಞೂ ಆಂಟಿ.
ಏನು ಈ ಮಾತಳ ತಾಮಿಗ್ಲಿ ಹಬ್ಬತ್ತಾಡಂತೆ ನೋರು ಅಂತ ಏನು ಮಾಡೋದು ಇವಾಗ?
ಆಂಟಿ ನಾನು ನೋಡಲೇಬೇಕು ಆಂಟಿ. ಇವಾಗ ಒಂದು ಹಾಸ್ಪಿಟ್ಲ್ ಐತೆ, ನಾನಿನ್ನೂ 6 ಹಾಸ್ಪಿಟ್ಲ್ ಕಟ್ಬೇಕು ಆಂಟಿ. ನನ್ನ ಚೈತನ್ಯ ಮಕ್ಕ ನೋಡಲೇಬೇಕು. ನಾನು ಮದುವೆ ಆಗೋ ಹುಡುಗಿ ಮಕ್ಕ ನೋಡಿದ್ರೆ ನಂಗೆ ಒಳ್ಳೇದಾಗುತ್ತಂತೆ.
ಇವಾಗ ನಮ್ಮ ಅಪ್ಪನ ಮನೆದಕ್ಕೆ ಕಕೋಬೇಕು ನಿನ್ನ.
ಹ್ಞೂ ಆಂಟಿ. ಆಂಟಿ ಇದೊಂದು ಪುಣ್ಯ ಮಾಡ್ರಿ ಆಂಟಿ, ಒಂದು ಹಾಸ್ಪಿಟ್ಲ್ ನಿಮ್ಮ ಹೆಸರಲ್ಲೇ ಕಟ್ಸ್ಬಿಡ್ತೀನಿ ಆಂಟಿ, ಸರಸ್ವತಿ ಆಸ್ಪತ್ರೆ ಅಂತ.
ಹೌದೇನು?
ಹ್ಞೂ ಆಂಟಿ. ಓಹೋ ಏನಮ್ಮ ನಿನ್ನ ಹೆಸ್ರಾಗೆ ಆಸ್ಪತ್ರೆ ಕಟ್ತೀನಿ ಅಂತ ಹೇಳ್ತಾವನ ಹರ್ಷ. ಕರ್ಕೊಂಡು ನಡಿಯಮ್ಮ, ಕರ್ಕೊಂಡು ನಡಿಯಮ್ಮ.
ಅದೇ ಅದೇ ಕಕ್ಕ ಹೋಗ್ತೀನಿ. ನರಿ ಹಿಂದೆ ನರಿ ನರಿ, ನೀ ಜೊತೆ ನೂರು ಓದ್ತಾ ಇರೋದೇನು ಅಲ್ಲ ಇರ.
ಆಂಟಿ.
ಅಯ್ಯ ನೀನು ಆಂಟಿ ಮಕ್ಕತ್ ಬೆಂತಿತ್ತ, ನಾನು ಮುಂದೆ ಹೋಗ್ತೀನಿ, ಹಿಂದೆ ಬರಲೇ.
ಆಂಟಿ ಸ್ವಲ್ಪ ಮರ್ಯಾದೆ ಕೊಡಿ ಆಂಟಿ.
ಮುಡುಗದೆ ನಮ್ಮ ಹುಡುಗ ತಿತ್ತಲ್ಲಂತೆ ಪನ್ನಿತ್ರ ಅಂಗ್ರಾಗ. ಹ್ಞೂ ಪ್ಯಾಟಕ್ಕೆ ಹೋಗ್ಬೇಕು.
ತಿತ್ತಿದ ಮೇಲೆ ಏತೀನಿ ನಾನು. ನರಿ ನರಿ. ಅಯ್ಯೋ, ಗೇಟ್ ಬೀಗ ಹಾಕ್ಬಿಟ್ಟದಲ್ಲ.
ಪರವಾಗಿಲ್ಲ ಆಂಟಿ, ಕಾಂಪೌಂಡ್ ಜಂಪ್ ಮಾಡಿ ನಂಗೆ ರೂಢಿ ಇದೆ.
ಏನು?
ಹಾಂ, ಹ್ಞೂ, ಗೇಟ್ ಬೀಗ ಹಾಕ್ಬಿಟ್ಟೈತೆ ಆಂಟಿ.
ಇಲ್ಲ ತಾಡನಿ, ಅದೇಟು ಬೀಗ ಹಾಕ್ಬಿಟ್ಟದಲ್ಲೇ.
ಏ ತಳ್ಳಮ್ಮ, ಬೀಗ ಹಾಕಿಲ್ಲ.
ಅಯ್ಯೋ, ಹೌದಲ್ಲೇ. ನರಿಯಪ್ಪ ಹೊಲಕ್ಕ.
ಆಂಟಿ, ಇದು ಯಾರ್ದು ಮನೆ?
ನಮ್ಮ ಲಪ್ಪನೋಡ್ದು ಮನೆ ಇದು. ಅದು ಮನೆ ಎಲ್ಲ ನಮ್ಮ ಲಪ್ಪನೋಡ್ದು. ಹ್ಞೂ.
ಇಷ್ಟು ದೊಡ್ಡ ಮನೆನಾ?
ಹ್ಞೂ, ದೊಡ್ಡ ಮನೆ ನಮ್ಮದು.
ಹೌದಾ? ನಿಮ್ಮ ಅಪ್ಪ ಅವ್ರು ಏನು ಕೆಲಸ ಮಾಡೋದು?
ನಮ್ಮ ಲಪ್ಪನವರು ತಾತಾಗ ಕೆತ್ತ ಮಾಡ್ತಾರೆ. ಆಮೇಲೆ ನಮ್ಮ ಗಾಮೆಂಟ್ ಪ್ಯಾಡಿರು ಎಲ್ಲವೇ ಬೆಂಗಳೂರಾಗ ಅಪಾರ್ಟ್ಮೆಂಟ್ಗಳು ಐದವೆ. ಹ್ಞೂ.
ಅಪಾಯಿಂಟ್ಮೆಂಟ್ ಅಲ್ಲ ಆಂಟಿ, ಅಪಾರ್ಟ್ಮೆಂಟ್.
ಯಾವ್ದೋ ಒಂದು. ಹ್ಞೂ.
ಇಷ್ಟೊಂದು ಶ್ರೀಮಂತರ ನೀವು?
ಹ್ಞೂ.
ಸರಿ ಆಂಟಿ, ಆಯಿತು. ಆಂಟಿ, ಯಾರ್ದು ಮನೆ?
ಅಯ್ಯೋ, ಆವಾಗಿಂದ ಯಾಕನ ಬರ್ತಾನೆ ಎಲ್ಲೋ ನಿಮ್ಮ ಬಾಯ್ಕ ಮೊನ್ನಾಕ ನಮ್ಮ ಲಪ್ಪನ ಮನೆ, ನಮ್ಮ ಲಪ್ಪನ ಮನೆ ಅಂತ.
ಇಷ್ಟು ದೊಡ್ಡ ಮನೆನಾ?
ಹ್ಞೂ, ಇತ್ತು ದೊಡ್ಡ ಮನೆ. ಅಲ್ಲೊಂದು ಮನೆ ಅದೇ ಇಂಥದ್ದೇ.
ಇದು ಚೈತನ್ಯ ಅವ್ರ ಮನೆ ತಾನೇ?
ಹ್ಞೂ, ತೈತಣ್ಣ ಅವ್ರ ಮನೆನೇ. ಲಪ ಲಪ ತಾಬಿತಿ ಹತ್ತಿದೆ.
ಸರಸ್ವತಿ.
ಹತ್ತಿದೆ.
ಇದಾರು ಈ ಹುಡುಗನ? ಸಾವಿತ್ರಮ್ಮ, ನಾನು ಹೇಳಿದ್ನಲ್ಲ ಹರ್ಷ ಡಾಕ್ಟ್ರ್ ಅಂತ. ಮಾವನ್ ಹೇಳಿದ್ದು ನಾಳೆ ಕರ್ಕೊಂಬ ಅಂತಲ್ಲ.
ಅಯ್ಯೋ, ನಾಳೆ ಕಕ್ಕ ಮಾಡಕ್ಕೆ ಹೇಳಿ ನಾವು. ಯಾರು ತಾತಡ ಹೇಳಿರಂತೆ. ಹ್ಞೂ, ಇವತ್ತು ತ್ಯಾವಣೆ ತಿನ್ಬೇಡ, ಹುಡುಗಿನ ಹೋಗಿ ನೀನು ನೋಡ್ಕೊಂಡ್ ಬನ್ನಿರೆ ಇವಾಗ ಒಂದು ಆಪಚದೆ ಒಂಬತ್ತು ಆಪಚ ಕಚ್ತೀಯಾ ಅಂತ ಹೇಳಿರಂತೆ. ಅಡಾಗ ಒಂದು ಆಪಚಕ ನನ್ನ ಚಿಡಿಕ್ತಾನಂತೆ ತಪಾತಿ ಅಂತ.
ಓ ಹೌದಾ, ಸರಿ ಸರಿ.
ಲಪ ಲಪ.
ಏನಪ್ಪ ನಿನ್ನ ಹೆಸರು? ನನ್ನ ಜೊತೆಗೆ ಫೋನಾಗ ಮಾತಾಡ್ದಲ್ಲ. ಆಂಟಿ, ನೀವೇನ ಮಾತಾಡಿದ್ವಾ? ಹ್ಞೂ, ನಾನೇ ಮಾತಾಡಿದ್ದು. ಹೌದಾ, ಸರಿ ಆಂಟಿ. ನಾಳೆ ಬರೋಕ್ಕೆ ನಮಗೆ ಯಾರೂ ಹೇಳಿಲ್ಲ ಆಂಟಿ, ನನಗೆ ಗೊತ್ತಿಲ್ಲ. ಗೊತ್ತಿದ್ರೆ ನಾನು ಇಷ್ಟೊತ್ತಲ್ಲಿ ಬರ್ತಾನೆ ಇರಲಿಲ್ಲ. ಹೇಳಿಲ್ಲಮ್ಮ ಕಾರುಣ್ಯ. ಸಾವಿತ್ರಮ್ಮ, ನಾನು ಹೇಳಿದ್ದೆ ನಾವು ಅಪ್ಪನಿಗೆ, ನಾವು ಅಪ್ಪನು ಹೇಳ್ತೀನಿ ಅಂತ ಹೇಳಿದ್ರು, ಆದರೆ ಫೋನ್ ಮಾಡಿ ಹೇಳಿಲ್ಲ. ಎಲ್ಲ ಮರ್ತೋಗಿರ್ಬೇಕು ಬಿಡು. ಮನು ಬಂದವನೇ ಸರಸ್ವತಿ.
ಮಳು ಬಣ್ಣವಣೆ? ಯಾವಾಗ ಬಣ್ಣನ?
ಬೆಳಗ್ಗೆ ಬಂದಂತೆ, ಇಲ್ಲೇ ಅವನೇ. ನಡೀರಿ, ಊಟ ಮಾಡಿ ನಡೀರಿ, ಒಬ್ಬಟ್ಟು ಮಾಡಿದ್ದೀನಿ.
ಬೇಡ ಆಗ್ತದೆ, ಊಟ ಮಕನ ಬನ್ನಿತ ಲಪ್ಪ.
ಏನಮ್ಮ ಸರಸ್ವತಮ್ಮ, ಯಾಕಮ್ಮ ಇಷ್ಟೊತ್ನಾಗ ಬಂದಿದ್ಯಾ?
ತಾತ, ತಾತ ನೋಡಿದ್ರೆ ಯಾಕೋ ಭಯ ಆಗ್ತೈತಲ್ಲ ನಂಗೆ.
ಯಾಕಿದು ಈ ಹುಡುಗನು?
ಲಪ್ಪ, ದಾತುಳು ಅತ್ತ ಅಂತ ಎತ್ತುಳಿ ಹುಡುಗನ ಎತ್ತುಳು.
ಓ, ಕಾರುನೇ ಹೇಳಿದ್ದಿದೆ ಹುಡುಗನೇನಾ? ಏನಪ್ಪ, ಚೆನ್ನಾಗಿದ್ದೀನಪ್ಪ?
ಹ್ಞೂ ತಾತ, ಚೆನ್ನಾಗಿದ್ದೀನಿ.
ಏನಪ್ಪ ಇಷ್ಟೊತ್ನಾಗ ಬಂದ್ಬಿಟ್ಟಿದ್ಯಾ? ನಾವು ನಾಳೆ ಹೇಳೋಕ್ಕೆಲ್ಲ ಬಂದಿದ್ವಾ.
ತಾತ, ಯಾರು ಹೇಳಿಲ್ಲ ನಂಗೆ ನಾಳೆ ಬರ್ರಿ ಅಂತ.
ಅಯ್ಯ, ಮಾತಾಡು ಅದಾತ ಮುತ್ತದು ಕುಯ್ ಕುಯ್ ಅಂತಾಳೆ. ನಮ್ಮ ಲಪ್ಪನ ಹುಲಿನ ತಿಮ್ಮಣ, ಮಾತಾಡು ಮಾತಾಡು.
ತಾತ, ಯಾರು ಹೇಳಿಲ್ಲ ತಾತ ನಾಳೆ ಬರ್ರಿ ಅಂತ.
ಓ ಹೌದಾ? ಇಷ್ಟೊತ್ನಾಗ ಯಾಕಪ್ಪ ಬರೋಕ್ಕೋಗಿದ್ವಾ? ಕಾಲ ಸರಿ ಇಲ್ಲ. ಹಾಂ, ಏನ್ರಾಗ ಬಂದಿದ್ಯಾ?
ಕಾರಾಗ ಬಂದಿದ್ದೀನಿ ತಾತ.
ಹೌದಾ, ಸರಿನಪ್ಪ.
ಲಪ್ಪ, ಅದೇ ತಾತ ಎಲ್ಲರು ಹೇಳಿರಂತೆ, ಇವತ್ತು ಚೈತನ್ಯ ಮಕ್ಕ ನೋಡ್ಕೊಂಡು ಓರಿರೆ ಒಂದು ಆಪಚೆ ಇಡೋದು, 6 ಆಪಚೆ ಆತವೆ, 9 ಆಪಚೆ ಆತವೆ ಅಂತ ಹೇಳಿರಂತೆ.
ಯಾರು?
Aunty aunty aunty.
ಏನ?
ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ಅಯ್ಯ, ನಾನೇ ಹೇಳ್ತೀನಿ ಕಲ್ಲಿಡಿರು ನಮ್ಮ ಲಪ್ಪನ್ಕ. ಹ್ಞೂ, ನಿಂಗೆ ಹೇಳಕ್ಕ ಬರಲ್ಲ, ನಾನೇ ಹೇಳ್ತೀನಿ ಕಲ್ಲಿರು. ಹ್ಞೂನಲ್ಲಪ್ಪ, ಚೆಡ್ತನ್ನ ನಾನು ನೋಡ್ಕೊಂಡು ಹೋಗ್ಬಿಟ್ರೆ ಅವನು ಒಂದು ಆಪಚೆ 9 ಆಪಚೆ ಆಗ್ತದಂತೆ. ಅದಕ್ಕೆ ಹ್ಞೂ ನೋಡ್ಕೊಂಡು ಹೋಗಕ್ಕ ಬಂದವನೆ. ಇವತ್ತು ದಿನ ಚೆನ್ನಾಯ್ತಂತೆ.
ಓ, ಹಂಗೆ ಹಂಗೆ. ಹ್ಞೂ, ಸರಿ ಸರಿ ಅಮ್ಮ. ಹ್ಞೂ, ಪಾಪ ಐನೂರು ಯಾರೋ ಹೇಳೋರು, ಚೆನ್ನಾಗಿ ಹೇಳೋರಿ. ಹ್ಞೂ, ಅಲ್ಲೇನಪ್ಪ?
ಹ್ಞೂ ತಾತ.
ಒಳ್ಳೆಯವ್ರು ಒಳ್ಳೆಯವ್ರು ಐನೂರು. ಇವಾಗಿನ ಕಾಲದ ಐನೂರು ಇದ್ದಂಗೆ ಅವ್ರೆ.
ಹ್ಞೂ ತಾತ.
ಕಾಲಕ್ಕೆ ತಕ್ಕನಾಗಿರೋ ಐನೂರನ್ನೇ ಹುಡ್ಕೊಂಡಿದ್ಯಲ್ಲಪ್ಪ. ಹಾಂ, ಒಳ್ಳೆಯವ್ರು ಐನೂರು.
ಹ್ಞೂ ತಾತ.
ಅದೇ ಏನ ಕೇಳ, ಊತಾದ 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 ಅಂತ ಇದೆಯಾ? ಕರೆಕ್ಟಾಗಿ ಮಾತಾಡುವ. ಅವಾಗ ಅಲ್ಲೆಲ್ಲ ಮಾತಾಡ್ತಾ ಇದ್ದೀ, ಇವಾಗ ಯಾಕೆ ತಲೆ ಇಡ ನಿಗಮ್ತಿದ್ಯಾ? ಗೊಮ್ತೆ ತುಣ್ಣಿ ಕಣಂಗೆ ಊತಾತ ಊತಾತ ಅಂತ.
ಹ್ಞೂ ತಾತ.
ಅಯ್ಯ ಇವಳು ಪಾಚುಳ ಹೋಗು.
ಹ್ಞೂ ತಾತ.
ಲಪ್ಪ, ನಾನು ಚಪಾತಿ ಮಾತಾಡ್ತಾ ಇರೋದು ಆ ತಾತನಲ್ಲ.
ಹ್ಞೂ ತಾತ.
ಯಾಕಪ್ಪ, ಏನಾಯ್ತು?
ಹಾಂ, ಏನಿಲ್ಲ ತಾತ.
ಎಷ್ಟು ಜನನಪ್ಪ ನೀವು ಮಕ್ಕಳು?
ನಾನು ಒಬ್ಬನೇ ತಾತ.
ಹೆಣ್ಣು ಮಕ್ಕಳು?
ನಮ್ಮಕ್ಕ ಒಬ್ಬಳೇ, ಅವಳಿಗೆ ಮದುವೆ ಆಗೈತೆ.
ಹೌದಾ? ಕೂತ್ಕಪ್ಪ, ಕೂತ್ಕ. ಅಯ್ಯೋ, ನಿಂತ್ಕೊಂಡೆ ಮಾತಾಡ್ತಾ ಇದ್ ನೋಡು.
ತಾತ.
ಹ್ಞೂ, ಹೇಳಪ್ಪ.
ಲಪ್ಪ, ಪಾಪ ಅವ್ರಿಗೂ ಒಬ್ಬನೇ ಬಂದಿಡೋದು ಕಾಡಾಗ. ಚೈತನ್ಯನ ಕೂಗ ನೋಕನು ಒತ್ತೊಳ್ಳಿ ಪಾಪ.
ಅಲ್ಲಪ್ಪ, ಇಷ್ಟೊತ್ತಿನಾಗೆಲ್ಲ ಬಂದು ಹಿಂಗೆಲ್ಲ ಮಾಡೋದು ಚೆನ್ನಾಗಿರಲ್ಲಪ್ಪ. ನಿಮ್ಮ ತಂದೆ ತಾಯಿ ಜೊತೆಗೆ ಬರಬೇಕು.
ಹ್ಞೂ ತಾತ, ಕರ್ಕೊಂಬತ್ತೀನಿ ತಾತ. ನೀವು ಯಾವತ್ತು ಕರ್ಕೊಂಬ ಅಂತೀರ ಆವತ್ತೇ ಕರ್ಕೊಂಬತ್ತೀನಿ.
ಚೈತನ್ಯ, ಚೈತನ್ಯ, ಎಬ್ಬರ್ಸಮ್ಮ, ಎಬ್ಬರ್ಸ್ಬಿಟ್ಟು ಕರ್ಕೊಂಬ.
ತಾತ.
ಹೇಳಪ್ಪ, ಅವಾಗಿಂದ ತಾತ ತಾತ ಅಂತಾನೆ ಇದೆಯಾ, ಏನು ಬಾಯೇ ಬಿಡ್ತಾ ಇಲ್ಲ ನೀನು?
ಚೈತನ್ಯ, ಚೈತನ್ಯ. ಹಾಂ, ಯಾಕೆ ಸಾವಿತ್ರಮ್ಮ, ಯಾಕೆ? ಏನಿಲ್ಲ, ಗಾಬರಿ ಆಗ್ಬೇಡ, ಎದ್ದೇಳು. ಯಾಕೆ ಸಾವಿತ್ರಮ್ಮ? ನೋಡಲ್ತೆ, ನಿಮ್ಮ ತಾತನ ಕರಿತಾವನು, ಹೋಗು. ಅಣ್ಣ.
ಬಾಮ್ಮ.
ಏನಣ್ಣ ಕರ್ತಂತೆ?
ಅದೇ ಹರ್ಷ ಡಾಕ್ಟ್ರು, ಆ ಹುಡುಗನ್ ಬಂದವನಮ್ಮ.
ಓ ಸರ್, ಚೆನ್ನಾಗಿದ್ದೀರಾ ಸರ್? ಹ್ಞೂ ಮೇಡಮ್, ಚೆನ್ನಾಗಿದ್ದೀನಿ. ಏನು ಸರ್ ಇಷ್ಟೊತ್ತಲ್ಲಿ ಬಂದಿದ್ದೀರಾ?
ಅಯ್ಯೋ, ಏನು ಇಲ್ಲ ಚೈತನ್ಯ.
ಅಯ್ಯೋ ಆಂಟಿ, ಸುಮ್ಮನೆ ರೀ ಆಂಟಿ.
ಇದು ತಾತಡ ಕೇಳಕ ಹೋಯ್ನಂತೆ ಅತ್ತ. ತಾತಡ ಕೇಳಕ ಹೋಯ್ರೆ ಇವಾಗ ಒಂದ್ ಆಪಚ್ಚೆ ಅದಲ್ಲ. ಇವತ್ತು ಹೋಯಿ ಚೈತನ್ಯ ನಿನ್ ಮದ್ವೆ ಆಗೋ ಊರಿಗೆ ಮಕ ನೋಕಂಬೋಗು, 9 ಆಪತ್ತೆ ಆತದೆ ಅಂತ ಹೇಳಿರಂತೆ. ಅದಕ್ಕೆ ನಿನ್ ಮಕ ನೋಕೋಕ ಬಂದವನೆ.
ಅವ್ರ ಮದುವೆ ಆಗೋ ಹುಡುಗಿ ಮಕ್ಕ ನೋಡ್ಬೇಕು ತಾನೆ?
ನೀನೇ ಮದ್ವೆ ಆಗೋ ಹುಡ್ಗಿ. ಹ್ಞೂ.
ನೀವೆಲ್ಲ ಹೇಳ್ಬಿಟ್ರೆ ನಮ್ಮ ಅಣ್ಣ ಹೇಳ್ಬೇಕು, ನಮ್ಮ ಅಣ್ಣ ಹೇಳ್ಬೇಕು. ನಮ್ಮ ಅಣ್ಣ ಹೇಳಿದ್ರೆ ನಾವು ಒಪ್ಪೋದು. <laughs> ಎಲ್ಲರೂ ಹೇಳ್ಬಿಟ್ರೆ ಮದುವೆ ಆಗೋ ಹುಡುಗ ಅಂತ ನಾನು ಒಪ್ಬೇಕಲ್ಲ. ನಮ್ಮ ಅಣ್ಣ ಒಪ್ಪೋರ್ಗು ನಾನು ಒಪ್ಪಲ್ಲ. ಅದೇ <laughs> ನಿಮ್ಮ ಅಣ್ಣ ಎಲ್ಲಿದ್ದಾರೆ? ಕರ್ಸ್ರಿ ನಿಮ್ಮ ಅಣ್ಣನ. ನಾನಿವಾಗ ಬಂದಿದ್ದೀನಲ್ಲ, ನಿಮ್ಮ ಅಣ್ಣ ಅವ್ರ ಹತ್ರ ಮಾತಾಡ್ತೀನಿ. ನಮ್ಮ ಅಣ್ಣ ನಿಮ್ಮನ್ನು ಒಪ್ಪಬೇಕಲ್ಲ.
ಅದೇ ಅವ್ರ ಹತ್ರ ಮಾತಾಡ್ತೀನಿ.
ಮಾತಾರಿಯ ಮಾತಾರಿಯ ಅವರ ಹತ್ರನೇ. ಆಪಚಕ ನನ್ನ ಹತ್ರ ಚಪಾತಿ ಅಂತ.
ಅಯ್ಯೋ ಆಂಟಿ, ಸುಮ್ಮನೆ ಇರಿ ಆಂಟಿ. ಹೋಗಿ ಹೋಗಿ ನಿಮ್ಮ ಹತ್ರ ಹೇಳಿದ್ನಲ್ಲ ಆಂಟಿ, ಯಾಕೆ ಆಂಟಿ ನನ್ನ ಮನೆ ಮರ್ಯಾದೆ ತೆಗಿತಾ ಇದ್ದೀರಾ? ತಾತ, ನಮ್ಮ ಅಪ್ಪ ಅಮ್ಮನ ಯಾವಾಗ ಕರ್ಕೊಂಬರ್ಲಿ?
ನಾಳೆ ಇಷ್ಟೊತ್ತಿಗೆ ಕರ್ಕೊಂಬಂದ್ಬಿಡಪ್ಪ.
ಹ್ಞೂ ಸರಿ ತಾತ, ಆಯಿತು. ಅದೇ ಅವ್ರ ಅಣ್ಣ ಒಪ್ಪಬೇಕಂತಲ್ಲ.
ಅವ್ರ ಅಣ್ಣ ಒಪ್ಪಿಲ್ಲ ಅಂತಂದರೆ ನಿಂಗೆ ಹೆಣ್ಣು ಕೊಡೋಕ್ಕಾಗೋದೇ ಇಲ್ಲ.
ಹೌದಾ ತಾತ? ಅವ್ರಣ್ಣ ಎಲ್ಲವ್ರೆ? ಒಬ್ಬಣ್ಣ ಜರ್ಮನಿ ಎಲ್ಲವ್ರೆ, ಇನ್ನೊಬ್ಬಣ್ಣ ಇಲ್ಲೇ ಅವ್ರೆ. ಜರ್ಮನಿ ಎಲ್ಲವ್ರಾ? ಹ್ಞೂ, ಡಾಕ್ಟ್ರೇಟ್ ಮಾಡಕ್ ಹೋಗಿದ್ದಾರೆ. ಓ ಮೈ ಗಾಡ್, ಹೌದಾ? ಹ್ಞೂ, ನಾನು ಡಾಕ್ಟರ್ ಓದಿದ್ದು ಫ್ರಾನ್ಸಲ್ಲಿ.
ಹಂಗಾರೆ ನೀನು ಯಪ್ಪನಾಗ ಹೋಯಿ ಯಪ್ಪನಾಗ ಬಂಬುತ್ತಾ?
ಹ್ಞೂ ಆಂಟಿ, ನಾನು ಓದಿದ್ದಲ್ಲೇ ಡಾಕ್ಟ್ರು. ಚೈತನ್ಯ ಅವರೇ, ನಿಮ್ಮ ಅಣ್ಣನ ಕರ್ಸಿ. ನಾನು ಅವ್ರ ಕಾಲಿಗೆ ಬಿದ್ದಾದ್ರೂ ನಮ್ಮ ಮದುವೆಗೆ ಒಪ್ಸ್ತೀನಿ. ಕರ್ಸಿ ನಿಮ್ಮ ಅಣ್ಣನ. ಇಲ್ಲಿದ್ದಾರಲ್ಲ ಆ ಅಣ್ಣನ ಕರ್ಸಿ ಚೈತನ್ಯ ಅವರೇ. ಹ್ಞೂ, ಕರ್ಸೋಣ ಕರ್ಸೋಣ. ಮುಂದುವರಿಯುವುದು.